ನನ್ನೆಲ್ಲ ಪ್ರೀತಿಯ ಶರಣ ಬಂಧುಗಳಿಗೆ Vachanagalu with mugulunage channel ಕಡೆಯಿಂದ ಶರಣು ಶರಣಾರ್ಥಿಗಳು. ಇಂದಿನ ವಿಡಿಯೋದಲ್ಲಿ ಒಬ್ಬ ವಿಶೇಷ ಮತ್ತು ಮಹಾನಾಯಕರು, ಎಲ್ಲರಿಗಿಂತ ಭಿನ್ನವಾಗಿರೋರು, ಇವರು ಗುರುತಿಸಿಕೊಂಡಿದ್ದು ಬಡವರ ಪರವಾಗಿ. ಜಾತಿ ಜಾತಿ ಅನ್ನೋ ಜಾತಿ ಪ್ರಿಯರಿಂದ ಈ ಜಾತಿಯನ್ನು ನಿರ್ನಾಮ ಮಾಡ್ತೀನಿ ಅಂತ ನಿಂತವರು, ಕ್ರಾಂತಿಕಾರಿ ಇವರು. ಮೇಲು ಕೀಳಿನಿಂದ ಜರ್ಜರಿತರಾಗಿದ್ದ ಹಿಂದೂ ಸಂಘಟನೆಯಲ್ಲಿ ದೊಡ್ಡ ಕ್ರಾಂತಿಕಾರಿಯಾಗಿ ಜನಿಸಿದರು, ಸಮಾಜ ಸುಧಾರಕರಾಗಿ ಜನಿಸಿದರು. ನಾನಾ ನೀನಾ ಅಂತ ಸಮಾಜದಲ್ಲಿ ಕಿತ್ತಾಟ ಗಲಭೆಗಳನ್ನು ನೋಡ್ತಿರ್ತೀವಿ. ಆದರೆ ಇವರು ನಾನು ಅಲ್ಲ ನೀನು ಅಲ್ಲ ಎಲ್ಲರೂ ಒಂದೇ ಎಂದು ಸುಮಾರು 800 ವರ್ಷಗಳ ಹಿಂದೆಯೇ ಹೇಳಿದರು. ಈ ಮಹಾನ್ ವ್ಯಕ್ತಿ ಇಷ್ಟು ಹೇಳಿದ ಮೇಲೆ ನಿಮಗೆ ಯಾರು ಅಂತ ಗೊತ್ತಾಗಿರುತ್ತೆ ಅಲ್ವಾ? ನಿಜ, ಅವರೇ ಶ್ರೇಷ್ಠ ಸಮಾಜ ಸುಧಾರಕ ಮಹಾಮಾನವತಾವಾದಿ ನಮ್ಮ ಜಗಜ್ಯೋತಿ ಬಸವೇಶ್ವರರು. ಇವರು ಸಮಾಜಕ್ಕೆ, ಈ ಮಣ್ಣಿಗೆ, ದೇಶಕ್ಕೆ ಹೋರಾಡಿದ ಅಂಥವರ ಪೈಕಿ ಅಗ್ರಗಣ್ಯ ಸ್ಥಾನದಲ್ಲಿರ್ತಾರೆ ನಮ್ಮ ವಿಶ್ವಗುರು ಬಸವಣ್ಣನವರು. ಅವರು ತುಳಿದ ದಾರಿ ಇಡೀ ಮನುಕುಲಕ್ಕೆ ಅವರು ಕೊಟ್ಟ ಕೊಡುಗೆ ತುಂಬ ಅಪಾರವಾದುದು. ಇವತ್ತಿನ ವಿಡಿಯೋದಲ್ಲಿ ಇಂಥ ಮಹಾನ್ ಚೇತನದ ಬಗ್ಗೆ ತಿಳಿದುಕೊಳ್ಳೋಣ. ಬಸವಣ್ಣ ಅಂದರೆ ನಿಜಕ್ಕೂ ಯಾರು, ಅವರ ಹಿನ್ನೆಲೆ ಏನು, 1000 ವರ್ಷ ಕಳೆದರೂ ಅವರು ಪ್ರಸ್ತುತ ಆಗಿದ್ದಾರೆ. ಇವರು ಅಂಥದ್ದೇನು ಮಾಡಿದ್ರು, ಇಷ್ಟೆಲ್ಲ ಮಾಡಿದ ಬಸವಣ್ಣನವರ ಅಂತ್ಯ ಹೇಗಿತ್ತು, ಯಾರು ಅವರ ಅಂತ್ಯ ಮಾಡಿದ್ದು, ಇದೆಲ್ಲದರ ಬಗ್ಗೆ ಕುರಿತು ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಬಸವಣ್ಣನವರು ಹುಟ್ಟಿದ್ದು ಇವತ್ತಿನ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನಲ್ಲಿ. ತಂದೆಯ ಹೆಸರು ಮಾದರಸ, ತಾಯಿಯ ಹೆಸರು ಮಾದಲಾಂಬಿಕೆ. ಬ್ರಾಹ್ಮಣ ಕುಟುಂಬದವರು ಇವರು. ಬಸವಣ್ಣ ಅನ್ನೋ ಹೆಸರು ಕೂಡ ಅವರಿಗೆ ದೈವದತ್ತವಾಗಿ ಬಂದಿದ್ದು ಅನ್ನೋ ನಂಬಿಕೆ ಕೂಡ ಇದೆ. ಸಾಕಷ್ಟು ವರ್ಷಗಳ ಕಾಲ ಗಂಡು ಮಗು ಇಲ್ಲದೆ ದೇವರ ಹತ್ರ ಮೊರೆ ಹೋಗ್ತಾ ಇದ್ರಂತೆ. ಆಗ ಆ ದೇವರ ವರ ಪ್ರಸಾದದಿಂದ ಇವರು ಜನಿಸಿದರು ಅನ್ನೋ ನಂಬಿಕೆಗಳು ಕೂಡ ಇವೆ. ತಂದೆ ತಾಯಿಯ ಮುದ್ದಿನ ಕೂಸಾಗಿ ಬೆಳೆದ ಬಸವಣ್ಣನವರು ಚಿಕ್ಕ ವಯಸ್ಸಿನಲ್ಲೇ ಮನೆ ಬಿಟ್ಟು ಹೋಗ್ತಾರೆ. ಮೌಢ್ಯದ ವಿರುದ್ಧ ಕಿಡಿ. ಮನೆಯನ್ನು ಬಿಟ್ಟು ಸಂಗಮ ಸೇರಿದ ಬಸವಣ್ಣನವರಿಗೆ ಆಗ ಸುಮಾರು 8 ವರ್ಷ ಆಗಿತ್ತು. ಮನೆಯಲ್ಲಿ ಉಪನಯನದ ಕಾರ್ಯಕ್ರಮ ಮನೆಯಲ್ಲಿ ನಡೆದಿತ್ತು. ಮನೆಯಲ್ಲಿ ಬಸವಣ್ಣನವರಿಗೆ ಜನಿವಾರ ಹಾಕೋಕೆ ಹೋಗ್ತಾರಂತೆ. ಆದರೆ ಬಸವಣ್ಣನವರು ಇದಕ್ಕೆ ಒಪ್ಪಲ್ಲ. ಏಕೆಂದರೆ ನನಗಿಂತ ದೊಡ್ಡವಳು ನನ್ನ ಅಕ್ಕ, ಅವಳಿಗೆ ಫಸ್ಟು ಹಾಕೋದಾದರೆ ಹಾಕಿ, ನಂತರ ನನಗೆ ಹಾಕಿ ಅಂತ ಹೇಳ್ತಾರಂತೆ. ಆ ಚಿಕ್ಕ ವಯಸ್ಸಿನಲ್ಲೇ ಆ ಕ್ರಾಂತಿಕಾರಿ ಥಾಟ್ ಪ್ರೊಸೆಸ್. ಆದರೆ ಮನೆಯವರು ಇದು ಹುಡುಗನಿಗೆ ಹಾಕೋದು, ಅಕ್ಕನಿಗೆ ಹಾಕುವಂತಿಲ್ಲ ಅಂತ ಹೇಳ್ತಾರಂತೆ. ಅಲ್ಲಿಂದ ಶುರುವಾದ ಬಸವಣ್ಣನವರ ತಾರ್ಕಿಕ ಹೋರಾಟ, ಆ ಕ್ರಾಂತಿಯ ಕಿಡಿ ಕೊನೆ ತನಕ ಹಾಗೆ ಪ್ರಜ್ವಲಿಸ್ತಾ ಬರುತ್ತೆ. ಯಾಕಂದರೆ ಹೆಣ್ಣಿಗೆ ಇಲ್ಲದ ಆಚರಣೆ ನನಗೆ ಏಕೆ ಅಂತ ಲಿಂಗ ತಾರತಮ್ಯ ವಿರೋಧ ಮಾಡಿ ಮನೆಯಿಂದಲೇ ಹೊರಬರ್ತಾರೆ. ಬಂದು ಕೂಡಲ ಸಂಗಮದಲ್ಲಿ ನೆಲೆಸ್ತಾರೆ.
ಕೂಡಲ ಸಂಗಮದಲ್ಲಿ ಬಸವಣ್ಣನವರು. ಹೀಗೆ ಮನೆಯಿಂದ ಹೊರಬಂದು ಅಕ್ಕ ನಾಗಮ್ಮ, ಮಾವ ಶಿವಸ್ವಾಮಿಯ ಜೊತೆಯಲ್ಲಿ ಸಂಗಮ ಸೇರಿದ ಬಸವಣ್ಣನವರು ಆನಂತರ ಜಾತವೇದ ಗುರುಗಳ ಬಳಿ ಶಿಷ್ಯರಾಗ್ತಾರೆ. ಶಿವದೀಕ್ಷೆ ಪಡೆದು ಗುರುವಿನ ಬಳಿ 8ರಿಂದ 10 ವರ್ಷ ನಿರಂತರ ವಿದ್ಯಾಭ್ಯಾಸ ಮಾಡ್ತಾರೆ. ಈ ಟೈಮ್ನಲ್ಲಿ ಸಂಗಮೇಶ್ವರ ದೇವರ ಮೇಲೆ ಅಪಾರವಾದ ಭಕ್ತಿ ಉಂಟಾಗುತ್ತೆ. ಬಸವಣ್ಣ ಭಕ್ತಿ ಭಂಡಾರಿ ಆಗೋಕೆ ಬೇಕಾದ ಎಲ್ಲ ವಾತಾವರಣವೂ ಸಂಗಮದಲ್ಲಿ ಅವ್ರಿಗೆ ಸಿಗುತ್ತೆ. ಧಾರ್ಮಿಕ ಗ್ರಂಥಗಳು, ಐತಿಹಾಸಿಕ ಗ್ರಂಥಗಳು, ಪೌರಾಣಿಕ ಗ್ರಂಥಗಳು, ಹೀಗೆ ಎಲ್ಲ ಗ್ರಂಥಗಳನ್ನು ಅಧ್ಯಯನ ಮಾಡಿ ಅಪಾರವಾದ ಜ್ಞಾನ ಸಂಪತ್ತನ್ನು ತಿಳ್ಕೊತಾರೆ. ಇದೆಲ್ಲ ಮುಂದೆ ಅವರ ಸಾಹಿತ್ಯ ದೃಷ್ಟಿಗೆ, ಅವರ ಸೂಕ್ಷ್ಮ ದೃಷ್ಟಿಗೆ ತುಂಬ ಸಹಾಯ ಮಾಡುತ್ತೆ. ಆಡಳಿತಗಾರರಾಗಿ ಬಸವಣ್ಣನವರು. ಸಂಗಮದಲ್ಲಿ ಇದ್ದ ಬಸವಣ್ಣನವರು ತಮ್ಮ 20ನೇ ವಯಸ್ಸಿನಲ್ಲಿ ಚಾಲುಕ್ಯ ಮಂಡಲೀಕನಾದ ರಾಜ ಬಿಜ್ಜಳನ ದೇವನ ರಾಜಧಾನಿ ಮಂಗಳವೇಡೆಗೆ ಬಂದು ನೆಲೆಸ್ತಾರೆ. ಆಗ ಅವರ ಸೋದರ ಮಾವ ಅಂದರೆ ಬಲದೇವ ಬಿಜ್ಜಳನ ಆಸ್ಥಾನದಲ್ಲಿ ಭಂಡಾರಿಯಾಗಿರ್ತಾರೆ. ಭಂಡಾರಿ ಅಂದರೆ ಲೆಕ್ಕಪತ್ರ ನೋಡಿಕೊಳ್ಳೋರು ಆಗಿರ್ತಾರೆ. ಇವರ ಸಹಾಯ ಪಡೆದುಕೊಂಡು ಕರಣಿಕರಾಗಿ ಕೆಲಸ ಶುರು ಮಾಡಿದ ಬಸವಣ್ಣನವರು ಮಂಗಳವೇಡೆಯಲ್ಲಿ ತುಂಬ ಬೇಗ ಜನರ ಮನಸ್ಸನ್ನು ಗೆಲ್ತಾರೆ. ಅವರ ಮುಗ್ಧತೆ ಮತ್ತು ಪ್ರಾಮಾಣಿಕತೆಯಿಂದ ಇನ್ನು ಇದೇ ಸಂದರ್ಭದಲ್ಲಿ ಬಿಜ್ಜಳ ಮತ್ತು ಚಾಲುಕ್ಯ ಅರಸ ಮೂರನೇ ತೈಲಪರನ್ನು ಸೋಲಿಸಿ ಕಲ್ಯಾಣದ ದೊರೆಯೇ ಆಗ್ತಾರೆ. ಈ ಟೈಮ್ನಲ್ಲಿ ಬಸವಣ್ಣನವರ ಕಾರ್ಯದಕ್ಷತೆ ಮೆಚ್ಚಿದ ಬಿಜ್ಜಳ ಅವರನ್ನು ತಮ್ಮ ಮಂತ್ರಿಯನ್ನಾಗೆ ನೇಮಕ ಮಾಡಿಕೊಳ್ತಾರೆ. ಈ ಹೊತ್ತಿನಲ್ಲಿ ಅವರು ಅನೇಕ ಧಾರ್ಮಿಕ ಸಾಮಾಜಿಕ ಕೆಲಸಗಳನ್ನು ಕೈಗೊಳ್ತಾರೆ. ಸುಧಾರಕರಾಗಿ ಬಸವಣ್ಣನವರು. ಸ್ನೇಹಿತರೆ, ಬಸವಣ್ಣ ಹುಟ್ಟಿದ್ದು ಅವರ ಜೀವಿಸಿದ 12ನೇ ಶತಮಾನದಲ್ಲಿ. ಆದರೂ 800 ವರ್ಷ ಕಳೆದರೂ ಕೂಡ ಅವರನ್ನು ನಾವು ನೆನಪಿಸ್ಕೊಳ್ತೀವಿ. ಅಂದರೆ ಅವರು ಅವತ್ತು ಮಾಡಿದ ಪ್ರಯತ್ನ ಮತ್ತು ಆಗ ಕೈಗೊಂಡ ನಿರ್ಧಾರಗಳು ಇವತ್ತು ಸಂವಿಧಾನ ಇದೇ, ಪ್ರಜಾಪ್ರಭುತ್ವ ಇದೆ, ಕಾನೂನು ನಿಯಮ ಎಲ್ಲ ಇದ್ದರೂ ಕೂಡ ಅನ್ಯಾಯದ ವಿರುದ್ಧ ಮಾತಾಡೋಕೆ ನಮ್ಮಲ್ಲಿ ಮುಕ್ತವಾದ ವಾತಾವರಣ ಇವತ್ತು ಕೂಡ ಇಲ್ಲ. ಜಾತಿ ತಾರತಮ್ಯದ ಮೂಲಕ ದೊಡ್ಡ ಹೋರಾಟ ಮಾಡೋಕ್ಕೂ ಆಗ್ತಿಲ್ಲ. ಆದರೆ 12ನೇ ಶತಮಾನದಲ್ಲೇ ಹೋರಾಟ ಮಾಡಿದವರು ನಮ್ಮ ಬಸವಣ್ಣನವರು. ಮೂಲ ಪ್ರಜಾಪ್ರಭುತ್ವದ ಬಗ್ಗೆ, ಸಮಾನತೆಯ ಬಗ್ಗೆ ಕಣ್ಣು ಕಟ್ಟುತ್ತಾ ಇದ್ದ ಕಾಲದಲ್ಲಿ ಬಸವಣ್ಣನವರು ಅದರ ಕ್ರಾಂತಿನೇ ಮಾಡಿದರು. ಇವತ್ತಿನ ಕಾಲದಲ್ಲಿ ಜಾತಿ ಪದ್ಧತಿ ಎಂಬ ಭೂತವನ್ನು, ವೈರಸ್ಸನ್ನು ತಲೆಗೆ ಸೇರಿಸಿಕೊಂಡು ಮನುಷ್ಯರು ಅದರ ನೆಶೆಯಲ್ಲಿಯೇ ಬಾಳ್ತಿರ್ತಾರೆ. ವೈಯಕ್ತಿಕವಾಗಿ ಸಾಧನೆ ಇದೆಯೋ ಇಲ್ವೋ ಎರಡನೇ ಮಾತು. ಆದರೆ ಹುಟ್ಟಿನಿಂದ ಬಂದಿರೋ ಜಾತಿ ಅನ್ನೋ ಹೆಸರು, ಜಾತಿಯನ್ನು ಬಳಸಿಕೊಂಡು ಇಲ್ಲದ ಬಿರುದನ್ನು ತಮಗೆ ತಾವೇ ಕಟ್ಟಿಕೊಂಡು ಈ ಸೊಸೈಟಿಯಲ್ಲಿ ಜನ ಬಾಳೋದನ್ನು ನಾವು ನೀವು ಎಲ್ಲರೂ ನೋಡ್ತಾನೇ ಇದ್ದೀವಿ. ಸೇಮ್ ಟೈಮ್ ಅದೇ ಹುಟ್ಟು ಆಧಾರದ ಮೇಲೆ ಒಂದಿಷ್ಟು ಜನರನ್ನು ಅತ್ಯಂತ ನಿಕೃಷ್ಟವಾಗಿ ನೋಡೋದನ್ನು ಎಲ್ಲರೂ ಕೂಡ ನಾವು ನೋಡ್ತಾನೇ ಇದ್ದೀವಿ. ಈ ಭೂತವನ್ನು ಅವತ್ತೇ ಬಿಡಿಸ್ತಿದ್ದರೆ ಅಂತ ಅಂತರ್ಜಾತಿ ಮದುವೆ ಮಾಡಿಸಿದರು ನಮ್ಮ ಬಸವಣ್ಣನವರು. ಹುಟ್ಟಿನಿಂದ ಬ್ರಾಹ್ಮಣರಾಗಿದ್ದು, ಆದರೆ ಅವರ ಶರಣ ಬಳಗದಲ್ಲಿ ಗುರುತಿಸಿಕೊಂಡಿದ್ದು ಮಧುವರಸ ಮಗಳಿಗೆ ಹುಟ್ಟಿನಿಂದ ಸಮಕಾಲೀನರಾಗಿದ್ದ ಹರಳಯ್ಯನವರ ಮಗಳಿಗೆ ವಿವಾಹ ಮಾಡಿಕೊಡ್ತಾರೆ. ಅಷ್ಟೇ ಅಲ್ಲ, ಸಂಬೋಳಿಗನಾಗ ದೇವನ ಮನೆಯಲ್ಲಿ ಪ್ರಸಾದ ಮಾಡಿದ್ದು, ಕಳ್ಳಭದ್ರನ ಹೃದಯ ಪರಿವರ್ತನೆಗೊಳಿಸಿದ್ದು, ವಚನಗಳ ಉಳಿವಿಗೆ ಹೋರಾಟ ಮಾಡಿದ್ದು, ಹೀಗೆ ತಮ್ಮ ಜೀವನದುದ್ದಕ್ಕೂ ಬರೀ ಸಾಮಾಜಿಕವಾಗಿಯೇ ಹೋರಾಡ್ತಾರೆ. ಅಷ್ಟೇ ಅಲ್ಲ, ಅನುಭವ ಮಂಟಪ ಸ್ಥಾಪನೆ ಕೂಡ ಮಾಡ್ತಾರೆ. ಅಲ್ಲಿ ಹೋದರೂ ಜಾತಿ ತಾರತಮ್ಯ, ಕೆರೆ ಎಲ್ಲಿ ಹೋದರೂ ಜಾತಿ ತಾರತಮ್ಯ, ಕೆರೆಯಲ್ಲಿ ನೀರು ಕುಡಿಯೋಕ್ಕೂ ಹೋದರೂ ಜಾತಿ ತಾರತಮ್ಯ, ಇವತ್ತಿಗೂ ಸಹ ಅದು ಇದೆ. ಆದರೆ ಅವತ್ತಿನ ಜಾತಿ ತಾರತಮ್ಯ ಸೇರಿಸಿ ಮೇಲ್ವರ್ಗ ಕೆಳವರ್ಗ ಯಾವತ್ತೂ ಇಲ್ಲ, ಎಲ್ಲರೂ ಒಂದೇ ಅಂತ ಹೇಳಿ ಸಮಾಜ ಸುಧಾರಣೆಗೆ ಪ್ರಯತ್ನ ಪಟ್ಟರು. ಅಂದಿನ ಸಮಾಜ ಸುಧಾರಣೆಗೆ ಈ ಕೊಳಕುಗಳನ್ನೆಲ್ಲ ತೊಳೆದು ಹಾಕಿ ಶುಭ್ರ ಸಮಾಜ ಕಟ್ಟೋಕೆ ಪ್ರಯತ್ನ ಪಟ್ಟರು. ಧಾರ್ಮಿಕ ಸುಧಾರಣೆಗೆ ಪ್ರಯತ್ನ ಪಟ್ಟರು. ಪ್ರತಿಯೊಬ್ಬರಿಗೂ ಮುಕ್ತವಾಗಿ ಮಾತಾಡೋಕೆ ಹಕ್ಕಿದೆ. ಆಧುನಿಕ ಪ್ರಜಾಪ್ರಭುತ್ವದ ರೀತಿಯಲ್ಲಿ ಮುಕ್ತ ವಾತಾವರಣ ಸೃಷ್ಟಿ ಮಾಡಿದರು. ಆಧುನಿಕ ದಾಸೋಹ, ಗುರು, ಲಿಂಗ, ಜಂಗಮ ಹೀಗೆ ಸಾಕಷ್ಟು ಉದಾತ್ತ ಆಚರಣೆಗಳನ್ನು ಜಾರಿಗೆ ತಂದರು. ಅದರಲ್ಲೂ ಅವರ ಕಾಯಕ ತತ್ವ ವಿಚಾರವಾದದ್ದು. ಅದನ್ನು ಮಾಡಿದರೆ ಸ್ವರ್ಗ ಸಿಗುತ್ತದೆ, ಇದನ್ನು ಮಾಡಿದರೆ ಸ್ವರ್ಗ ಸಿಗುತ್ತದೆ, ಅದೆಲ್ಲ ಬಿಟ್ಟು ಕೆಲಸ ಮಾಡೋಣ, ಕೆಲಸ ಮಾಡಿ ಚೆನ್ನಾಗಿ ಬಾಳೋಣ, ಕಾಯಕವೇ ಕೈಲಾಸ ಅಂತ ಹೇಳಿದ್ರು. ಶಿವ ಮೆಚ್ಚಿಕೊಳ್ತಾರೆ ಅಂತ ಹೇಳಿದ್ರು. ಬಸವಣ್ಣ ಸ್ಥಾವರಕ್ಕೆ ಅಳಿವುಂಟು, ಜಂಗಮಕ್ಕೆ ಅಳಿವಿಲ್ಲ ಅಂತ ಹೇಳಿದ್ರು. ಸಮಾಜದಲ್ಲಿ ಯಾರು ಬೇಕಾದರೂ ಲಿಂಗದೀಕ್ಷೆ ತೆಗೆದುಕೊಳ್ಳಬಹುದು ಅಂತ ಲಿಂಗದೀಕ್ಷೆ ಕೊಡೋದಕ್ಕೆ ಶುರು ಮಾಡಿದ್ರು. ಹೊಸ ಕ್ರಾಂತಿಯನ್ನೇ ಮಾಡಿದ್ರು. ಭ್ರಷ್ಟಾಚಾರ, ಜಾತಿ ಶ್ರೇಷ್ಠತೆ ಎಲ್ಲ ಥರ ವಿರುದ್ಧ ನಿಂತು ಹೋರಾಡಿದರು. ಅವರ ಇಷ್ಟಲಿಂಗದ ಪರಿಕಲ್ಪನೆಗೆ ನೋಡಿ ಎಡಗೈಯಲ್ಲಿ ಲಿಂಗ ಹಿಡಿದವರು ಕೆಲವು ಆಚರಣೆಗಳಲ್ಲಿ ಎಡಗೈ ಕೆಟ್ಟದ್ದು ಅಂತ ಭಾವಿಸ್ತಾರೆ. ಆದರೆ ಯಾವುದೂ ಮೇಲಲ್ಲ, ಯಾವುದೂ ಕೀಳಲ್ಲ, ದೇಹವೇ ದೇಗುಲ ಅಂತ ಹೇಳಿದ್ರು ನಮ್ಮ ಬಸವಣ್ಣನವರು. ಆದರೆ ಯಾವುದೂ ಮೇಲಲ್ಲ, ಯಾವುದೂ ಕೀಳಲ್ಲ, ದೇಹವೇ ದೇಗುಲ ಅಂತ ಹೇಳಿದ್ರು ಬಸವಣ್ಣನವರು. ಆ ದೇಹದ ಭಾಗದ ಎಡಗೈನಲ್ಲಿ ಲಿಂಗ ಇಟ್ಟು ಪೂಜಿಸಿದರು. ನಿಮ್ಮೊಳಗೆ ಲಿಂಗ ಇದೆ ಅಂತ ಹೇಳಿದ್ರು ಬಸವಣ್ಣ. ಅಷ್ಟೇ ಅಲ್ಲ, ಇವತ್ತು ಆರ್ಥಿಕ ಸಮಾನತೆ, ದುಬಾರಿ ಖರ್ಚುಗಳನ್ನು ನಾವು ನೋಡ್ತಾನೆ ಇದ್ದೀವಿ, ಗಂಟೆಗಟ್ಟಲೆ ಮಾತಾಡ್ತೀವಿ. ಆದರೆ ಬಸವಣ್ಣ ಆಗಿನ ಕಾಲದಲ್ಲಿಯೇ ಇದನ್ನು ಹೇಳಿದ್ರು. ಉಳ್ಳವರು ಶಿವಾಲಯವ ಕಟ್ಟುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರಕ್ಕೆ ಅಳಿವುಂಟು ಜಂಗಮಕ್ಕೆ ಅಳಿವಿಲ್ಲ ಅಂತ ಹೇಳಿದ್ರು. ಈ ಮೂಲಕ ಅವತ್ತಿನ ಜಾತಿ ಪದ್ಧತಿಯನ್ನು, ದೇಗುಲ ಪ್ರವೇಶಕ್ಕೆ ನಿಷೇಧವನ್ನು, ಆರ್ಥಿಕ ಸಮಾನತೆ ವಿಡಂಬನೆ ಮಾಡಿದ್ರು. ಪಾಶ್ಚಿಮಾತ್ಯ ದೇಶಗಳಲ್ಲಿ ಸ್ತ್ರೀವಾದ, ಸ್ತ್ರೀ ಸಮಾನತೆ ಅನ್ನೋದನ್ನು ಈಗ ಹುಟ್ಟಿದೆ. ಆದರೆ 12ನೇ ಶತಮಾನದಲ್ಲೇ ಬಸವಣ್ಣನವರು ಇದನ್ನು ದೊಡ್ಡ ಕ್ರಾಂತಿಯನ್ನಾಗಿ ಮಾಡಿದ್ರು. ಜಾತಿ ಭೇದವಿಲ್ಲದೆ ಲಿಂಗದೀಕ್ಷೆ, ಪ್ರಾಣದೀಕ್ಷೆ ಕೊಟ್ಟಿದ್ದು ಕಾಳವ್ವ, ಸತ್ಯಕ್ಕ, ಸಂಕವ್ವೆಯರು ತಳ ಸಮುದಾಯದಿಂದ ಬಂದವರಾಗಿದ್ದರು. ಅವರಿಗೂ ಸಹ ಸಮಾನತೆ. ಬಸವಣ್ಣನವರು ಈ ಕ್ರಾಂತಿಯಲ್ಲಿ ಸಮಾಜದ ಬದಲಾವಣೆಯಲ್ಲಿ ಪ್ರಮುಖ ಸ್ಥಾನವಿತ್ತು.
ಬಸವಣ್ಣನವರು ಜಗತ್ತು ಕಂಡ ಶ್ರೇಷ್ಠರು, ಸಾಹಿತ್ಯ ಕ್ರಾಂತಿಕಾರಿ ಬಸವಣ್ಣನವರು. ಕನ್ನಡ ಸಾಹಿತ್ಯ ಲೋಕಕ್ಕೆ ಹೊಸ ದಿಕ್ಕು ತೋರಿಸಿದರು. ಯಾಕಂದರೆ ಪಂಡಿತರಾಗಿ ಮುಡುಪಾಗಿದ್ದ ಛಂದಸ್ಸು ಸಾಹಿತ್ಯವನ್ನು ಅವರು ಜನಸಾಮಾನ್ಯರಿಗೆ ಅರ್ಥವಾಗುವ ಭಾಷೆಯಲ್ಲಿ ಬರೆದರು. ಭಾಷೆ ಅಷ್ಟೇ ಅಲ್ಲ, ಅವರ ಸಾಹಿತ್ಯದ ವಸ್ತು ಕೂಡ ಜನಸಾಮಾನ್ಯರಿಗೆ ಅರ್ಥ ಆಗಿತ್ತು. ಆದಿಪುರಾಣ ಅಸುರರಿಗೆ ಮಾರಿ, ವೇದ ಪುರಾಣ ಹೋತಿಂಗೆ ಮಾರಿ, ರಾಮಪುರಾಣ ರಕ್ಕಸರಿಗೆ ಮಾರಿ, ಭಾರತ ಪುರಾಣ ಗೋತ್ರಕ್ಕೆ ಮಾರಿ, ಎಲ್ಲ ಪುರಾಣ ಕರ್ಮಕ್ಕೆ ಮೊದಲು ನಿಮ್ಮ ಪುರಾಣಕ್ಕೆ ಪ್ರತಿಯಿಲ್ಲ ಕೂಡಲ ಸಂಗಮ ದೇವ ಎಂದು ಹೇಳಿದರು. ಪುರಾಣದ ಜೊತೆಗೆ ಸಾಹಿತ್ಯ ಶ್ರೇಷ್ಠತೆ ಟೀಕೆ ಮಾಡಿದರು. ಅವರು ಒಂದೊಂದು ವಚನಗಳು ಕೂಡ ದುಡಿಮೆ, ಕಾಯಕ, ಸಮಾನತೆ ಬಗ್ಗೆನೇ ಹೇಳಿದ್ರೆ, ರೈತಾಪಿ ಜನ, ಮಹಿಳೆಯರು ಆತ್ಮಶುದ್ಧಿ ಬಗ್ಗೆ ಹೇಳಿದ್ರೆ, ಇಂತಹ ಅನ್ಯಾಯ ಆಡಳಿತವನ್ನು ಖಂಡಿಸಿ ನೆರೆಹೊರೆಯವರ ದುಃಖಕ್ಕೆ ಅಳುವವರ ಮೆಚ್ಚ ಅಂತಲೂ ಹೇಳಿದ್ರು. ಮೊದಲು ನಿಮ್ಮ ನಿಮ್ಮ ತನು ಮನವ ಶುದ್ಧಿ ಮಾಡಿಕೊಳ್ಳಿ ಅಂತಲೂ ಹೇಳಿದ್ರು. ಮನುಷ್ಯನಿಗೆ ಬದುಕುವ ಪಾಠ ಹೇಳಿದ್ರು. ಇವತ್ತಿಗೂ ಬಸವಣ್ಣ ಬಣ್ಣ, ಜಾತಿ, ಧರ್ಮ, ಸಂಪತ್ತನ್ನು ನೋಡಿ ಮೇಲು ಕೀಳಿನ ಅಳೆಯುವ ಪದ್ಧತಿ ಇದೆ. ಆದರೆ ಅವತ್ತಿಗೆ ಇವನಾರವ ಇವನಾರವ ಅಂತ ಅನ್ಬೇಡಿ, ಇವ ನಮ್ಮವ ಇವ ನಮ್ಮವ ಅಂತ ಹೇಳಿ ಅಂತ ಅವತ್ತಿನ ಕಾಲದಲ್ಲೇ ವಿಶ್ವಮಾನವ ಕ್ರಾಂತಿ ಸಾರಿದ್ರು ನಮ್ಮ ಬಸವಣ್ಣನವರು. ಬಸವಣ್ಣನವರ ಅಂತಿಮ ದಿನಗಳು. ಹೀಗೆ ಜೀವನದುದ್ದಕ್ಕೂ ಕ್ರಾಂತಿಕಾರಿ ಮಾಡಿದ ಬಸವಣ್ಣನವರು ಕೊನೆ ದಿನಗಳಲ್ಲಿ ಈ ಸಮಾಜದಿಂದಲೇ ಬೆದರಿಕೆ ಎದುರಿಸಿದರು. ಸುಧಾರಣೆಗೆ ಕೈ ಹಾಕಿದರು ಅಂತ ಹೇಳಿ ಅವರನ್ನು ರಾಜ್ಯದಿಂದ ಗಡಿಪಾರು ಮಾಡಲಾಗುತ್ತೆ. ದೊಡ್ಡ ಬದಲಾವಣೆ ಕೂಡ ಆಯಿತು. ತುಂಬ ಜನಕ್ಕೆ ಅರಗಿಸಿಕೊಳ್ಳೋಕೆ ಆಗಲಿಲ್ಲ. ಇವರು ಮದುವೆ ಮಾಡಿಸಿದ್ರಲ್ಲ, ಶೀಲವಂತ ಮತ್ತು ಲಾವಣ್ಯ ಇಬ್ಬರನ್ನು ಆನೆ ಕಾಲಿಗೆ ಕಟ್ಟಿಸಿ ಊರು ತುಂಬ ಮೆರವಣಿಗೆ ಮಾಡಿದರು, ಅಂತ್ಯ ಮಾಡಿದರು. ಚಾಡಿ ಮಾತು ಕೇಳಿದ ಬಿಜ್ಜಳನ ಸೇನೆ ಶರಣರನ್ನು ಕಂಡ ಕಂಡಲ್ಲಿ ಹತ್ಯೆ ಮಾಡಲಾಗುತ್ತೆ. ಆಮೇಲೆ ಬಸವಣ್ಣನವರು ಕೂಡಲ ಸಂಗಮದಲ್ಲಿ ಅಂತ್ಯ ಆಗ್ತಾರೆ. ಇದು ಕೆಲವು ವಾದಗಳಿವೆ. ಕೆಲವರು ಬಸವಣ್ಣನವರ ಅಂತ್ಯ ಸಹಜ ಅಲ್ಲ, ಅವರನ್ನು ಹತ್ಯೆ ಮಾಡಲಾಗಿತ್ತು ಅಂತ ಹೇಳ್ತಾರೆ. ಬಸವಣ್ಣನವರು ಭ್ರಷ್ಟಾಚಾರಗಳನ್ನು ವಿರೋಧ ಮಾಡಿದ್ದರು. ಹಾಗಾಗಿ ಅಂದಿನ ಸಮಾಜದಲ್ಲಿ ಮೇಲ್ವರ್ಗದವರು ಅಂತ ಕರೆಸಿಕೊಂಡಿದ್ದವರೆಲ್ಲ, ಸಮಾಜ ನಿಯಂತ್ರಣ ಇಟ್ಟುಕೊಂಡಿದ್ದವರೆಲ್ಲ ಬಸವಣ್ಣನವರನ್ನು ಕಂಡರೆ ಅವರಿಗೆ ಇಷ್ಟ ಆಗ್ತಿರ್ಲಿಲ್ಲ. ಹೀಗಾಗಿ ಶರಣರ ಹತ್ಯೆ ವೇಳೆ ಅವರನ್ನು ಕೂಡ ಮುಗಿಸಿಬಿಟ್ರು ಅಂತ ಸ್ವಲ್ಪ ಜನ ವಾದ ಮಾಡ್ತಾರೆ. ಇದ್ಯಾವುದಕ್ಕೂ ಸ್ಪಷ್ಟತೆ ಸಿಕ್ಕಿಲ್ಲ, ಇಂಥದ್ದೇ ಅನ್ನೋ ಆಧಾರನೂ ಕೂಡ ಸಿಕ್ಕಿಲ್ಲ. ಜೊತೆಗೆ ಅದರ ಸಹಸ್ರಾರು ವಚನಗಳನ್ನು ಕೂಡ ಇದೇ ಟೈಮ್ನಲ್ಲಿ ಬೆಂಕಿಗೆ ಹಾಕಲಾಯಿತು ಅಂತ ಕೂಡ ಹೇಳ್ತಾರೆ. ಆದರೆ ಇನ್ನು ಕೆಲವರ ಪ್ರಕಾರ ಬಸವಣ್ಣನವರು ಸಹಜವಾಗಿ ಲಿಂಗೈಕ್ಯ ಆದರು ಅಂತ ಹೇಳಲಾಗುತ್ತೆ. ಇವತ್ತಿಗೂ ಕೂಡ ಬಸವಣ್ಣನರ ಸಾವಿನ ಬಗ್ಗೆ ಸ್ಪಷ್ಟತೆ ಸಿಕ್ಕಿಲ್ಲ. ಅವತ್ತಿನಿಂದ ಇವತ್ತಿನವರೆಗೂ ಈ ವಿವಾದ ಬಸವಣ್ಣನವರ ಹೆಸರಿನಷ್ಟೇ ಕೂಡ ಜೀವಂತವಾಗಿದೆ.
ಭಾರತದ ಸಮಾಜಕ್ಕೆ, ಇಡೀ ವಿಶ್ವಕ್ಕೆ ಬಸವಣ್ಣನವರು ಕೊಟ್ಟ ಕೊಡುಗೆ ಯಾರೂ ಯಾವತ್ತೂ ಮರೆಯೋಕ್ಕಾಗಲ್ಲ. ಕುವೆಂಪು ಅವರು ಕೂಡ ಕಾರ್ತಿಕ ಕತ್ತಲೆಗೆ ಅವರು ದೀಪವಾಗಿ ಬಂದರು ಅಂತ ಕೂಡ ಬರೆದ್ರು. ಯುರೋಪಿಯನ್ನರು ಬಸವಣ್ಣನವರು ಮಾರ್ಟಿನ್ ಲೂಥರ್ ಅಂತ ಗುರುತಿಸ್ತಿದ್ರು. ಎಲ್ಲರ ಪಟ್ಟಿಯಲ್ಲಿ ಬಸವಣ್ಣನವರು ಮುಂಚೂಣಿಯಲ್ಲಿ ಇರ್ತಾರೆ. ಭಾರತದ ಅನೇಕ ಕಡೆ ಬಸವಣ್ಣನವರ ಪ್ರತಿಮೆ ಸ್ಥಾಪನೆ ಮಾಡಲಾಯಿತು. ಲಂಡನ್ನಲ್ಲಿ ಥೇಮ್ಸ್ ನದಿಯ ದಡದಲ್ಲಿ ಇವರ ಪ್ರತಿಮೆ ಉದ್ಘಾಟನೆ ಮಾಡಿದರು. ಪಾರ್ಲಿಮೆಂಟಲ್ಲಿ ಕೂಡ ಇವರ ಮೂರ್ತಿ ಸ್ಥಾಪಿಸಲಾಗಿದೆ. ಇತ್ತೀಚೆಗೆ ಇವರನ್ನು ಸಾಂಸ್ಕೃತಿಕ ನಾಯಕ ಅಂತ ಕೂಡ ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿದೆ. ನಾವು ಇವತ್ತು ಅವರ ತತ್ವಗಳನ್ನು ಪಾಲಿಸ್ತಾ ಇದ್ದೀವಾ ಹೇಳಿ? ನಾವು ನಮ್ಮ ಕೈಲಿ ಆದಷ್ಟು ನಮ್ಮ ಕ್ರಾಂತಿಕಾರಿ ಬಸವಣ್ಣನವರು ನಮಗೆ ಅಂತ ಕೊಟ್ಟೋಗಿರುವಂತಹ ವಚನ ಭಂಡಾರಗಳ ಜ್ಞಾನದ ಅರಿವನ್ನು ಈ ಮೂಲಕ ಎಲ್ರಿಗೂ ಮಾಡೋಣ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮಗೆ ಸಿಗ್ತೀನಿ. ಪೂರ್ತಿ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.